ಈಗ ವಾರಕ್ಕೆ ಹೋಗಿ ಶೋರೂಮ್ ನನ್ ಗಾಡಿ ತರೋದೈತ್ರಿ. ಈಗ ಹೊಂಟದೀವ್ರಿ ಈಗ.
ಈಗ ಬಂದ ಹಾದ್ಯಾಗ ನಿಂತೀವು. ನಮ್ಮ ದೋಸ್ತ ಟಾಯ್ಲೆಟ್ ಬತ್ತು, ಆ ಕಡೆ ಹೋದ. ಮತ್ತು ಈಗ ಡಾಕ್ಯುಮೆಂಟ್ ಅದು ಎಲ್ಲ ತೊಗೊಂಡಿವು ಮನ್ಯಾಗ. ಈಗ ತೊಗೊಂಡ ಇಬ್ರು ಕೂಡಿಸಿ ಹೊಂಟಿದೆವು.
Incoming voice call from Vijay Shivpuri.
ನಿಂತಿದೀವಿ ಹಾದ್ಯಾಗ, ಗಾಡಿ ತರಿ ಹೋಗ್ಯಾನು.
ಯಾವ ಸಮಸ್ಯೆ?
ನಮ್ಮ ದೋಸ್ತ ಇದ್ದವ ಗಾಡಿ ಎರಡು ಒಯ್ದು ಬೇಡ ಅಂತ ಹೇಳಿ ಒಂದು ಗಾಡಿ ಅಂತೇಳಿ ಹೆಚ್ಚಿ ಬಂದ. ಈಗ ಇಲ್ಲಿ ಹೂವು ಮಾಡ್ತಾರೋ, ಇಲ್ಲಿ ಬಂದೆವು. ಮಲ್ಲಿಗೆ ಹೂವು ಅಂದ ಗಾಡಿ ಹೊಸದಕ್ಕೆ ಹಾರ ಹಾಕ್ಲಕ್ ಬೇಕು ಪೂಜೆ ಮಾಡಿ. ಅದ್ರ ಸಲ ಬಂದ ಇಲ್ಲಿ ಹೇಳಿ ಕೇಳಿ ಮಾಡ್ಸೋಣ. ಅಜ್ಜಾರ ಹೂವು ಕಟ್ಲಕ್ಕ ಸ್ಟಾರ್ಟ್ ಮಾಡ್ರು. ನಮ್ಮ ದೋಸ್ತ್ ಇಲ್ಲಿ ಮತ್ತು ನೋಡ್ರಿ ಸುಮ್ ಕುಂಡಿರ್ತಾರೋ. ಹೊಸ ಹೊಸ ಏನು ಕಾಣ್ರ ಅದನ್ನ ಫೋಟೋ ತೆಗಿಲತ್ತ. ಈಗ ಮಲ್ಲಿಗೆ ಹೂವು ಕಟ್ಟಿ ಕೊಟ್ಟರು, 15 ಮಿನಿಟ್ ತೊಗೊಂಡ್ರು, 100 ರೂಪಾಯಿ ತೊಗೊಂಡಾರ ನೋಡ್ರಿ. ಇನ್ನು ಅಲ್ಲಿ ಪೇಡೆ ಐತಿ, ಪೇಡೆ ತಗೋತೀವಿ, ಬರ್ರಿ ಹೋಗೋಣ.
ಪೇಡೆ ತಗೊಂಡು ಹೋಗುದು. ಐನಾಪುರದಾಗ ಪೇಡೆ ಫೇಮಸ್ ಐತಿ. ನೀವು ಯಾವಾಗ್ರ ಬಂದ್ರ ಅಂದ್ರ ಟೇಸ್ಟ್ ಮಾಡಿ ನೋಡ್ರಿ.
ಬಂದ್ರ ತಗೊಂಡು ಹೋಗ್ರಿ.
ತಿಂದಿರ ಅಂದ್ರ ಕಮೆಂಟ್ ಮಾಡ್ರಿ.
ಐನಾಪುರ ಪೇಡೆ.
ಐನಾಪುರ ಪೇಡೆ ಬಂಡವಾಳ.
ಈಗ ಅರ್ಧ ಕಿಲೋ ಪೇಡೆ ತೊಗೊಂಡ ನಾವು ದೋಸ್ತ ಬಂದೀವಿ. ಈಗ ಅವ್ನು ಕರ್ಕೊಂಡ ಹೋಗೋದೈತಿ. ಈಗ ಇದ ನೋಡ್ರಿ ಮಾರ್ಕೆಟ್. ಒಟ್ಟ ಹುಡುಗರು ದನಿಗೆ ಹಾಕ್ಲಾತ್ರ ಇಬ್ರು ಕೂಡಿಸಿ, ಇನ್ನು ಇಬ್ರು ಕರ್ಕೊಂಡ.
ಒಂದು ಎಗ್ ರೈಸ್ ಅಂಗಡಿ ಐತಿ.
ಒಂದು ಎಗ್ ರೈಸ್ ಅಂಗಡಿ ಐತಿ ನಮ್ಮ ಐನಾಪುರದಾಗ.
ಬಂದ್ರ ಅಂದ್ರ ತಿನ್ರಿ ಬಂಡವಾಳ ಹಾದಿಗೆ.
ಹಾಂ, ಫುಲ್ ಫೇಮಸ್. ನಾಟ್ಲಾತಾನು. ಈಕೆ ನೋಡಿ ಬಾಬಿ ಈಕೆ ಈ ಸಲ ಮೊದಲು ಕಾಯ್ಲಾತಿದ್ದ.
ಪೂಜೆ ಒಂದ್ ಕಡೆ ಮಾಡ್ಸ್ರ.
ಹಾಂ, ಇದ ಇವನ್ ಕಡೆ. ದೋಸ್ತರ ಹೋಗೋದು ನಡ್ರಿ ಅಂತಂದ್ರು. ಟೈಮ್ ಭಾಳ ಆಗಿತ್ತು. ಅಲ್ಲಿ ಹಿಡ್ದ ಐನಾಪುರದಿಂದ ಉಗಾರ ಶೋರೂಮ್ಗೆ ಬಂದೆವು. ಇದು ಹಾದಿ ಏನೈತಿ ಅಲ್ಲ, ಮೊದಲು ತೆಳಗಿತ್ತು, ಈಗ ಎತ್ತರ ಆಗೈತಿ. ಅದಕ್ಕೆ ಹೋಗ್ಲಾಕ ತ್ರಾಸ ಆಗೈತಿ. ಇಲ್ಲಿ ರೈಟ್ ತೊಗೊಳ್ಬೇಕು. ಇಲ್ಲಿ ರೈಟ್ ತೊಗೊಂಡ ಹಂಗೆ ಒಳಗೆ ಬಂದ್ರೆ ಶೋರೂಮ್ ಕಾಣ್ತೈತಿ. ಶೋರೂಮ್ ಒಳಗೆ ಬಂದ ಇಲ್ಲಿ ಬಿಲ್ ಚೀಟಿ ಎಲ್ಲ ಮಾಡ್ಕೊಂಡೆವು, ಮಾಡಿಕೊಟ್ರು. ಹಂಗೆ ಇಲ್ಲಿ ಒಳಗೆ ಸರ್ವಿಸಿಂಗ್ ಅದು ಮಾಡ್ತಾರೆ. ಇಲ್ಲಿ ಒಳಗೆ ಬಂದ ನೋಡ್ಲಾಕ ಬಂದೆವು. ಮತ್ತೇನಪ್ಪ ಅಂತಂದ್ರೆ ಗಾಡಿ ಸರ್ವಿಸಿಂಗ್ ಮಾಡೋರಿಗೆ ಇಲ್ಲಿ ಜಾಗ ಇರ್ತೈತಿ, ಅಲ್ಲಿ ಕೌಂಟಿಂಗ್ ಐತಿ. ಮತ್ತು ಇದೆಲ್ಲ ಇಲ್ಲಿ ಅಲ್ಲೆಲ್ಲ ಸರ್ವಿಸ್ ಮಾಡಿ ಕೊಡ್ತಾರೆ. ಅಣ್ಣಗಳು ಈಗ ಬಂದರು. ಅವ್ರು ಹಾಲದು ಎಲ್ಲ ತುಂಬಿಟ್ಟ, ಕ್ಯಾನ್ ಅದು ತೊಳೆದಿಟ್ಟ, ಅವನ್ನ ಇಟ್ಟ ಐನಾಪುರದಾಗ ಬಂದರು. ಮುಂದೆ ಬಂದು ಇಲ್ಲಿ ಒಳಗೆ ಗಾಡಿ ಎಲ್ಲ ನಮ್ಮ ಗಾಡಿ ತೊಗೊಂಡಿದ್ವಲ್ಲ, ಅದಕ್ಕೆ ಬ್ಯಾಟ್ರಿ ಅದು ಹಾಕಿ ಮತ್ತು ಗಾಡಿ ಸ್ಟಾರ್ಟ್ ಮಾಡಿ ಕೊಟ್ಟರು. ಗಾಡಿ ಹೊರಗೆ ತೊಗೊಂಬಂದ ಪೂಜೆ ಮಾಡ್ಲಕತ್ತೀವಿ. ನಮ್ಮ ದೋಸ್ತ ಪೂಜೆ ಮಾಡ್ಲಕತ್ತ. ಮತ್ತು ಎಲ್ಲರೂ ನೋಡ್ಕೊತ ನಿಂತರು, ಕಾಮಿಡಿ ಮಾಡ್ಕೊತ. ಇವರೆಲ್ಲ ನಮ್ಮ ದೋಸ್ತರ, ಇವ ಅಬ್ಬಾಸ, ಇವ ಆರ್ಕೆ, ಇವ ಸಮೀರ್, ಅಭಿಷೇಕ್, ಇವ ಬಾಬು. ಮತ್ತು ಪೂಜೆ ಮಾಡಿದ ಕುಂಕುಮ ಹಚ್ಲಕ್ಕೆ ಸ್ಟಾರ್ಟ್ ಮಾಡಿದ. ಮತ್ತು ಲಾಸ್ಟ್ ಪೂಜೆ ಆದ್ಮೇಲೆ ನಮ್ಮ ಗ್ರೂಪ್ ಫೋಟೋ ವಿಡಿಯೋ ಒಂದು ಮಾಡ್ಕೊಂಡಿವಿ. ಗಾಡಿ ಪೂಜೆ ಮಾಡ್ಕೊಂಡ ಬಂದೆವು. ನಮ್ಮ ದೋಸ್ತ ಹೊಡ್ಲತ್ತ, ಅದನ್ನ ಹಂಗೆ ಹೊಡಿಬೇಡ ತಂದರು. ಅದಕ್ಕೆ ನಾ ಹೊಡಿಲಿಲ್ಲ, ಹಿಂದೆ ಕೂತೀನಿ. ಅಲ್ಲಿಂದ ಶೆಡ್ ಒಳಗೆ ಬಂದ ಅರ್ಬಿ ಅಂಗಡಿಗೆ ಗಾಡಿಗೆ ಸೀರೆ ಉಡ್ಸ್ಬೇಕಂತಂದ್ರು. ಸೀರೆ ತೊಗೊಂಡ ಇಲ್ಲಿ ಬಂದು ಪೂಜೆ ಮಾಡ್ಲಕ್ಕೆ ಸ್ಟಾರ್ಟ್ ಮಾಡ್ರು. ಪೂಜೆ ಮಾಡ್ಕೊಂಡ ಇಲ್ಲ ಮತ್ತೊಂದು ದೇವ್ರಿಗೆ ಹೋಗೋದಿತ್ತು. ಅದಕ್ಕೆ ಆರ್ಗಿ ಲಗ್ಮವ್ ಅಂತೇಳಿ ಅಲ್ಲಿ ಪೂಜೆ ದೇವ್ರ ಗುಡಿಗೆ ಬಂದೆವು. ಇದೊಂದು ಪ್ಲೇಸ್ ಚೆನ್ನಾಗಿತ್ತು, ಅದಕ್ಕೆ ಹಂಗೆ ಸಾವಕಾಶ ವಿಡಿಯೋ ಮಾಡಿದೆವು. ಈಗ ಜಸ್ಟ್ ಆರ್ಗಿಗೆ ಎಂಟ್ರಿ ಕೊಟ್ಟಿವಿ ಒಳಗೆ ಗುಡಿ ತಕ.
ಇಲ್ಲಿ ಗಾಡಿ ತರಬಿ ಪೂಜಾರಿಗೆ ಭೇಟಿಯಾಗಿ ಮಾತಾಡಿದ್ವಿ. ನಮ್ಮ ಗಾಡಿ ಒಂದು ಪೂಜೆ ಮಾಡೋದೈತಿ ಅಂತೇಳಿ. ಹ್ಞೂ ಮಾಡೋಣ ಅಂತಂದ್ರೆ ಬಂದು ಅವ್ರು ಎಲ್ಲ ಪೂಜೆ ಸಾಮಾನು ತೊಗೊಂಬಂದ್ರೆ ಮಾಡಾಕತ್ತಿದ್ರು. ಆದ್ರೆ ಆ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ನಮಗೆ ಪೂಜೆ ಮಾಡಿದ್ದೆ. ಅಲ್ಲಿಗೆ ಸ್ಟಾಪ್ ಮಾಡಿದ್ವಿ.
ಈಗ ಇಲ್ಲಿ ಪೂಜೆ ಮುಗೀತ್ರಿ.
ಆರ್ಗಿ ಲಕ್ಷ್ಮಣ ಆರ್ಗಿ ಎಲ್ಲಮ್ಮ
ಹೊಂಟೂರಿ. ಆರ್ಗಿ ಲಕ್ಷ್ಮಿಗೆ ಬಂದು ಪೂಜೆ ಮಾಡ್ಕೊಂಡ್ರಿ.
ಮಲೈ ಮಂಗಸುಳಿ ಮಲೈ ಹೋಗೋಣ
ಮಲೈ ಮಂಗಸೂಳಿ ಮಲೈಗಟ್ ಹೋಗಿ ಪೂಜೆ ಮಾಡ್ಕೊಂಡ ಹೋಗ್ಬಿಡುದ್ರಿ ಮನಿಗ.
ಮನಿಗೆ. ಈಗ ಆರ್ಗಿಯಿಂದ ದೇವ್ರ ಪೂಜೆ ಮಾಡಿಸ್ಕೊಂಬಂದ್ವಿ. ಈಗ ಜಸ್ಟ್ ಎಂಟ್ರಿ ಆಗಿದ್ದ ಮಂಗಸುಳಿ ಮಲ್ಲಯ್ಯ. ನಮ್ಮ ಮುಂದೆ ಹೋಗ್ರಿ, ಅಲ್ಲಿ ಎಲ್ಲ ತೋರಿಸ್ತೀವಿ. ಇದು ನೋಡ್ರಿ, ಎಲ್ಲ ಚೇಂಜ್ ಮಾಡ್ಯಾರ. ಕಮಿಟಿ ವತಿಯಿಂದ ಎಲ್ಲ ಕಮಿಟಿ ವತಿಯಿಂದ ಇವು ಅಂಗಡಿಗಳನ್ನೆಲ್ಲ ಕಟ್ಟಿಸ್ಕೊಟ್ಟಾರ. ಇವಕ್ಕೆಲ್ಲ ಬಾಡಿಗೆ ಐತಿ. ಇಲ್ಲಿ ಮುಂದೆ ಹೊಂಟ್ರಿ ಅಣ್ಣಗಳು ಯಾರು ನೋಡಿದ್ರು ಕೆಲಸದವ್ರಿಗೈತಿ ಹೊಂಟಿದ್ರು. ಹಂಗೆ ಸೈಡ್ ಸೇರಲಿಲ್ಲ. ಮತ್ತು ಇಲ್ಲಿ ಮುಂದೆ ಬಂದೆವು, ಗಾಡಿಯಲ್ಲಿ ಸೈಡಿಗೆ ಹಚ್ಚಿ ಹೋಗೋಣಂತ ಗುಡಿ ತೆಕ.
ಈಗ ಗುಡ್ಯಾಗ ಹೊಂಟದಿವ್ರಿ. ಗಾಡಿದ ಮ್ಯಾಲ ಹಚ್ಚಿದು ಕಾಯ ಕಪ್ರ ಹೂವ ಎಲ್ಲ ತಗೊಂಡು
ಈಗ ಕಾಯಿ ಕಪೂರ ಹೂವು ತಗೊಂಡ ಭಗವಂತ ಮಂಗಸುಳಿ ಮಲ್ಲಯ್ಯ ನೋಡ್ರದ.
ತೋರಿಸ್ತೇವ್, ದರ್ಶನ ಮಾಡಕ್ರಿ ನೀವು.
ಇದು ಫಸ್ಟ್ ಎಂಟ್ರೆನ್ಸ್, ಇಲ್ಲಿಂದ ಒಳಗೆ ಹೋಗೋದ. ಹಂಗೆ ದೋಸ್ತ ನಂದು ವಿಡಿಯೋ ಮಾಡ್ಕೊತ ಕೂತ್ರಿ ಹೊತ್ತು ಒಳಗೆ ಎಂಟ್ರಿ ಕೊಟ್ಟು ಗರ್ಭಗುಡಿಗೆ. ಒಳಗೆ ವಿಡಿಯೋ ಮಾಡಬೇಡ ಅಂತೇಳಿ ಅಂದರು. ಅದಕ್ಕೆ ರೀ ವಿಡಿಯೋ ಮಾಡೋದ ಸ್ಟಾಪ್ ಮಾಡಿದ್ವಿ. ಅದೇ ಪೂಜಾರಿ ಕೇಳಿ ನಮ್ಮದು ಗಾಡಿ ಪೂಜೆ ಮಾಡೋದೈತಿ, ಹ್ಞೂ ಅಂತ ಮಾಡೋಣ ಅಂತಂದ್ರೆ. ಅದಕ್ಕೆ ಅವ್ರನ್ನ ಇಲ್ಲಿಗೆ ಕರ್ಕೊಂಬಂದ್ವಿ ಹೊರಗೆ. ಮಾಡಿದ್ವಿ, ಪೂಜೆ ಮಾಡ್ಲತ್ತಾರ. ಅದಾದಮೇಲೆ ಗಾಡಿ ಯಾರದೈತಿ ಅವರು ಬರ್ರಿ ಇಲ್ಲಿ ಗಾಡಿ ತಕಂದ್ರು. ನನ್ನ ದೋಸ್ತನ ಕೈಯಾಗ ಮೊಬೈಲ್ ಕೊಟ್ಟ ಹೋದ್ನಿ. ಒಂದು ರಾಮ ಕೊಡಿದ್ರು, ಕೈಯಾಗ ಒಂದಿಟ್ಟು ಭಂಡಾರ ಕೊಟ್ಟರು, ಅದಕ್ಕೆ ಹಾಕತ್ತಂದರು, ಹಾಕಿನಿ. ಅಕ್ಕಿ ಒಂದಿಟ್ಟು ಕೊಟ್ಟರು, ಅಕ್ಕಿನೂ ಹಾಕಿನಿ.
ಕಮ್ಮಿ ಆಗ್ತೈತ್ರಿ ದರ್ಶನ. 1 ಲಕ್ಷದ ಗಾಡಿ ಐತ್ರಿ.
<laughs>
ಫೋನ್ ಇಲ್ರಿ ಜರ, ಒಪ್ಪಲ್ ಗಾಡಿ ಜರ.
ಪೂಜಾರಿಗಳು ಏನನ್ನತ್ರಪ್ಪ ಅಂದ್ರೆ, ನಾ 50 ರೂಪಾಯಿ ದಕ್ಷಿಣೆ ಇಟ್ನಿ. ಏ ಇದಟ್ಟು ನಮಗೆ ಸಾಕಾಗೋದಿಲ್ಲ, ನಮಗೇನಾಗೋದಿಲ್ಲ, ನಾ ಏನು ತೊಗೊಳಂಗಿಲ್ಲ ತನಕತ್ರು. ಏ ಇರ್ಲಿ ತಗೋರಿ ತಗೋರಿ ಅಂತನ್ನಿ. ಆತು ಮತ್ತು 100 ರೂಪಾಯಿ ಇಟ್ನಿ, ತೊಗೊಂಡ್ರೆ. ಇಲ್ಲಿ ನಡ್ರಿ ಹೋಗೋಣ ಅಂತ ಇಲ್ಲಿ ಜಾಗ ಮುಗಿಸ್ಕೊಂಡ ಇದು ಹೊಂಟಿವಿ, ಜಾಗ ಬಿಟ್ಟು ಇನ್ನು ಊರಿಗೆ ಹೋಗೋದ ನಮ್ಮ ಐನಾಪುರಕ್ಕೆ. ಇದೇ ಎಂಟ್ರೆನ್ಸ್ ನೋಡ್ರಿ ಐನಾಪುರದಿಂದ ಬರ್ತನಾಗ. ಇಲ್ಲೇ ವಿಡಿಯೋ ಎಂಡ್ ಆಗ್ತೈತಿ. ಎಲ್ಲರಿಗೂ ಬಾಯ್.